Hello my dear 9th standard students, welcome back to our channel. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ಚಕ್ರಗ್ರಹಣ ಎನ್ನುವ ಪಾಠದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ, ಸಂಪೂರ್ಣ ಅಂಶಗಳ ಬಗ್ಗೆ ತಿಳಿತಾ ಹೋಗೋಣ. ಹಾಗೆ ಇವತ್ತು ನಾನು ಹೇಳ್ತಕ್ಕಂತಹ ಉತ್ತರಗಳು ತುಂಬಾನೇ ಸುಲಭವಾಗಿದೆ. ಒಂದ್ಸಾರಿ ನೀವು ಓದಿದ ತಕ್ಷಣ ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ, ತಡ ಮಾಡದೆ ಚಕ್ರಗ್ರಹಣ ಪಾಠದ ಪ್ರಶ್ನೆಗಳು ಹಾಗೆ ಅದಕ್ಕೆ ಉತ್ತರಗಳನ್ನ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಚಕ್ರಗ್ರಹಣ ಪದ್ಯದ ಸಂಪೂರ್ಣ ವಿವರಣೆಯನ್ನು ನೀಡಿದ್ದೇನೆ. ಹಾಗೆ ಸುಮಾರು ವಿದ್ಯಾರ್ಥಿಗಳು ಈಸಿಯಾಗಿರ್ತಕ್ಕಂತಹ ಕ್ವಶನ್ ಆನ್ಸರ್ಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಇವತ್ತಿನ ದಿನ ಸುಲಭವಾಗಿರ್ತಕ್ಕಂತಹ ಉತ್ತರಗಳನ್ನು ನಾನು ಹೇಳ್ಕೊಡ್ತೇನೆ. ಒಂದ್ಸರಿ ಓದಿದ ತಕ್ಷಣ ನಿಮಗೆ ಸುಲಭವಾಗಿ ಅರ್ಥ ಆಗಿಬಿಡುತ್ತೆ. ಬನ್ನಿ, ಹಾಗಿದ್ರೆ ಈ ಒಂದು ಪಾಠದಲ್ಲಿ ಯಾವ್ಯಾವ ಪ್ರಶ್ನೆಗಳಿದೆ ಹಾಗೆ ಅದಕ್ಕೆ ಉತ್ತರಗಳೇನು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಪ್ರಶ್ನೆ: ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ: ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಎರಡನೇ ಪ್ರಶ್ನೆ, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಹೇಳಿದನು? ಉತ್ತರ: ಭೀಷ್ಮರು ಎದುರಾದಾಗ ಪಾರ್ಥನು, ನಮ್ಮ ತಂದೆಯ ಮರಣಾನಂತರದಿಂದಲೂ ನಮ್ಮನ್ನು ರಕ್ಷಿಸಿ ಈಗ ಕೌರವರಿಗೆ ಸಹಾಯ ನೀಡುತ್ತಾ ಹಸುಳರಾದ ಪಾಂಡವರೊಡನೆ ಯುದ್ಧ ಮಾಡುವುದು ವಿವೇಕವೇ? ಇಬ್ಬರ ಮಕ್ಕಳ ಪಕ್ಷದಲ್ಲಿ ಭೇದವೇ ಎಂದು ಕೇಳಿದನು. ಮೂರನೇ ಪ್ರಶ್ನೆ, ಪರಶುರಾಮರಿಂದ ಶರವನ್ನ ಪಡೆದವರು ಯಾರು? ಉತ್ತರ: ಪರಶುರಾಮರಿಂದ ಶರವನ್ನ ಪಡೆದವರು ಭೀಷ್ಮರು. ನಾಲ್ಕನೇ ಪ್ರಶ್ನೆ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ: ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು. ನಂತರ ಇಲ್ಲಿ ಹೆಚ್ಚುವರಿ ಪ್ರಶ್ನೆಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ, ಎಕ್ಸ್ಟ್ರಾ ಕ್ವಶನ್ಸು. ಇದು ನಿಮಗೆ ಬೇಕು ಅಂತ ಹೇಳಿದ್ರೆ ನೋಡ್ಕೋಬೋದಾಗಿದೆ. ಇವಾಗ ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ನೋಡಿ. ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ: ಪಾರ್ಥನು ಭೀಷ್ಮರು ಕೊಟ್ಟ ಬಾಣಗಳನ್ನು ಸಂಹರಿಸಿ ಮರಳಿ ಕಳುಹಿಸಿದನು. ಆಗ ಭೀಷ್ಮರ ರಥದ ಕುದುರೆಗಳು ಗಾಬರಿಗೊಂಡು ರಥವನ್ನು ಅತ್ತಿತ್ತ ಎಳೆದಾಡಿದವು. ರಥದ ಸಾರಥಿಯೂ ಸಹ ಮೂರ್ಛೆ ಹೋದಾಗ ಭೀಷ್ಮರು ಬೆರಗಾದರು. ಭೀಷ್ಮರು ಭೇಷ್ ಪಾರ್ಥ ಎಂದುಕೊಂಡು ಸಕಲ ಶಸ್ತ್ರವು ಅಪ್ಪಳಿಸಿದರೂ ಈತನಿಗೆ ಏನೂ ತೊಂದರೆಯಾಗದು, ಏಕೆಂದರೆ ಶ್ರೀಕೃಷ್ಣನು ಪಾರ್ಥನ ರಥದ ಸಾರಥಿಯಾಗಿದ್ದಾನೆ. ಆದ್ದರಿಂದ ಹೇಗಾದರೂ ಕೃಷ್ಣನನ್ನು ಗೆಲ್ಲುವೆನೆಂದು ಭೀಷ್ಮರು ಕ್ರೋಧಗೊಳ್ಳುವರು. ನಂತರ ಎರಡನೇ ಪ್ರಶ್ನೆ, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ: ಭೀಷ್ಮರು ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನ ಮೇಲೆ ಪರಶುರಾಮರು ನೀಡಿದ ಬಾಣವನ್ನು ಹೂಡಿದರು. ಆ ಬಾಣದಿಂದ ಶ್ರೀಕೃಷ್ಣನ ಹಣೆಯು ಬಿರಿಯಿತು. ಇದರಿಂದ ಕೋಪಗೊಂಡ ಶ್ರೀಕೃಷ್ಣನು ತನ್ನ ದವಡೆಯನ್ನ ಕಚ್ಚಿ ಹಿಡಿದು ಬಹಳ ರೋಷದಿಂದ ಕುರುಬಲವನ್ನ ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು, ಈರೇಳು ಲೋಕವು ಬಂದರೂ ಬ್ರಹ್ಮನೇ ಬಂದರೂ ಶಕ್ರ ವೈವಸ್ವತರು ಬಂದರೂ ಬಿಡೆನು ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನು ಬಿಸಿಟು ಚಕ್ರವನ್ನು ಹಿಡಿದು ರಥದಿಂದ ಧುಮುಕಿದಾಗ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು. ನಂತರ ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ: ಕೃಷ್ಣನ ಕ್ರೋಧವನ್ನು ನೋಡಿ ಕೌರವ ಪಾಂಡವರೆರಡೂ ಪಕ್ಷದಲ್ಲಿದ್ದವರು ಬೆರಗಾಗಿ ಭಯದಿಂದ ಕಣ್ಣನ್ನು ಮುಚ್ಚಿರಲು ಭೀಷ್ಮರು ಬೆದರಿ ತನ್ನ ರಥದಿಂದಿಳಿದು ದುರಿತವನ ಧಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ತಿರುಗಿ ಎದ್ದು ಅಚ್ಯುತನ ಮೃದುವಾದ ಕರವನ್ನು ಹಿಡಿದರು. ನಂತರದ ಪ್ರಶ್ನೆ, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ: ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ. ಪ್ರೇಮದಿಂದ ನನ್ನ ಮಾತನ್ನು ಆಲಿಸಿ ನನ್ನ ಕತ್ತನ್ನ ತರಿಯಲು ನೀನು ಕೈಯಲ್ಲಿ ಚಕ್ರವನ್ನ ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನ ಕರುಣಿಸು. ಲೋಕವನ್ನ ರಕ್ಷಿಸುವ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಕೌರವ ಪಾಂಡವರ ಜಗಳವನ್ನ ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಅದು ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನ ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ನಿನ್ನ ಚಕ್ರವು ನನ್ನ ರೋಮವನ್ನ ಕಡಿದು ಹಾಕಲಿ. ನಾನು ಶರಣು ನಿನಗೆ ಎಂದನು. ನಂತರ ಹೆಚ್ಚುವರಿ ಪ್ರಶ್ನೆ ಕೊಟ್ಟಿದ್ದಾರೆ. ಇದನ್ನ ಬೇಕಂದ್ರೆ ನೀವು ಪಾಸ್ ಮಾಡಿ ಬರ್ಕೋಬೋದಾಗಿದೆ. ನಂತರ ಸಂದರ್ಭ ಸಹಿತ ಸ್ವಾರಸ್ಯ. ಮೊದಲನೇ ವಾಕ್ಯ, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ಈ ವಾಕ್ಯವನ್ನ ದೇವಿದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತದ ಯುದ್ಧದಲ್ಲಿ ತನಗೆ ಎದುರಾಗಿ ನಿಂತ ಭೀಷ್ಮರನ್ನ ಪಾರ್ಥನು ನಮ್ಮನ್ನು ರಕ್ಷಿಸಿದ್ದ ನೀವೇ ಈಗ ಕೌರವನ ಪಕ್ಷದಲ್ಲಿದ್ದು ಪಾಂಡವರೊಡನೆ ಯುದ್ಧ ಮಾಡುವುದು ಸರಿಯೇ ಎಂದು ಕೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಪಾಂಡವ ಕೌರವರಿಬ್ಬರನ್ನೂ ಸಾಕಿ ಸಲಹಿದ ಭೀಷ್ಮರು ಇಂದು ಕೇವಲ ಕೌರವರ ಪಕ್ಷದಲ್ಲಿದ್ದು ಪಾಂಡವರ ವಿರುದ್ಧ ಯುದ್ಧ ಮಾಡುವುದು ಎಷ್ಟು ಸರಿ ಎಂಬ ವಿಚಾರವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ನಂತರ ಚತುರ್ದಶ ಭುವನ ತಲ್ಲಣಿಸಿತು. ಇಲ್ಲಿ ನೋಡಿ, ಆಯ್ಕೆ ಸೇಮ್ ಇರುತ್ತೆ, ಹಾಗಾಗಿ ಮತ್ತೆ ಹೇಳೋದಕ್ಕೆ ಹೋಗಲ್ಲ. ಸಂದರ್ಭ: ಕೃಷ್ಣನು ಭೀಷ್ಮರನ್ನ ಬಿಡೆನು ಎಂದು ಚಕ್ರವನ್ನ ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ತಾನು ಯುದ್ಧದಲ್ಲಿ ಅಸ್ತ್ರವನ್ನ ಹಿಡಿಯುವುದಿಲ್ಲ ಎಂದ ಕೃಷ್ಣನು ಕೋಪಗೊಂಡು ಚಕ್ರವನ್ನ ಹಿಡಿದು ಯುದ್ಧಕ್ಕೆ ಸಿದ್ಧನಾಗಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮೂರನೇ ಪ್ರಶ್ನೆ, ಲೋಕವನ್ನ ರಕ್ಷಿಪ ದೇವ ಮಹಾನುಭಾವ. ಈ ಮೇಲಿನ ವಾಕ್ಯವನ್ನ ದೇವಿದಾಸ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ.
ಇಲ್ಲಿ ನೋಡಿ ಸಂದರ್ಭ, ಭೀಷ್ಮರು ಕೃಷ್ಣನ ಕ್ರೋಧಕ್ಕೆ ಪ್ರತಿಕ್ರಿಯಿಸುವ ಸಂದರ್ಭದಲ್ಲಿ ಕೃಷ್ಣನಿಗೆ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ, ಭೀಷ್ಮರು ಶ್ರೀಕೃಷ್ಣನಲ್ಲಿ ಇಟ್ಟಿರುವ ಭಕ್ತಿ ಮತ್ತು ಕೃಷ್ಣನ ಮಹಿಮೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ನಂತರ ನಾಲ್ಕನೇ ವಾಕ್ಯ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಸಂದರ್ಭ, ಭೀಷ್ಮರು ಶ್ರೀಕೃಷ್ಣನು ಕ್ರೋಧಗೊಂಡಾಗ ಅವರ ಕೈಯನ್ನ ಹಿಡಿದು ಭಕ್ತಿಯಿಂದ ನಿವೇದಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಕೃಷ್ಣನ ಮುಂದೆ ತಾನು ಅತ್ಯಲ್ಪನೆಂದು ಮತ್ತು ಕೃಷ್ಣನಿಂದ ಮೋಕ್ಷ ಹೊಂದುವುದರಲ್ಲಿ ಶ್ರೇಷ್ಠತೆ ಇದೆ ಎಂದು ಭೀಷ್ಮರು ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ, ಕುಪಿತನಾದ ಕೃಷ್ಣನನ್ನ ಭೀಷ್ಮರು ಸಂತೈಸಿದ ಬಗೆಯನ್ನ ವಿವರಿಸಿ. ಭೀಷ್ಮನ ಬಾಣವು ತಗುಲಿ ಕೃಷ್ಣನ ಕೋಪವನ್ನ ತಡೆಯುವವರು ಯಾರು ಎಂದು ಎರಡೂ ಪಕ್ಷಗಳ ಜನರು ಹೆದರಿ ಕಣ್ಣು ಮುಚ್ಚಿದರು. ಇದನ್ನು ಕಂಡ ಭೀಷ್ಮನು ಹೆದರಿ ರಥದಿಂದ ಇಳಿದು ಅವನ ಬಳಿ ಬಂದು, ದುರಿತವನ ಲಕ್ಷ್ಮೀಪತಿ ಮುಕುಂದ ಮುರಾರಿ, ನಿನಗೆ ಜಯವಾಗಲಿ ಎನ್ನುತ್ತಾ ಕೃಷ್ಣನಿಗೆ ಬಾಗಿ ನಮಸ್ಕರಿಸಿ ನಂತರ ಮೇಲೆದ್ದು ಅವನ ಮೃದುವಾದ ಕೈಯನ್ನು ಹಿಡಿದು ಹೀಗೆ ಹೇಳಿದನು. ಶ್ರೀ ಮನೋಹರ ಸ್ವಾಮಿಯಾದ ಕೃಷ್ಣನೇ, ನಿನಗೆ ಜಯವಾಗಲಿ. ಪ್ರೀತಿಯಿಂದ ನನ್ನ ಮಾತನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನ ಸೀಳಲು ಚಕ್ರವನ್ನ ಹಿಡಿದಿರುವೆಯಾ? ಚೆನ್ನಾಗಿದೆ. ನಿನ್ನ ಸೇವಕ ನಾನು, ಲೋಕವನ್ನ ರಕ್ಷಿಸುವ ಪ್ರಭುವೇ ಮಹಾನುಭಾವ, ನನಗೆ ಇವರಿಬ್ಬರ ಜಗಳವನ್ನ ಕಣ್ಣಾರೆ ನೋಡಲು ಸಾಧ್ಯವಾಗುತ್ತಿಲ್ಲ. ಎಂದಾದರೂ ಈ ದೇಹ ಎಂದಿದ್ದರೂ ಮಣ್ಣು ಪಾಲಾಗುವುದು ನಿಶ್ಚಿತ. ಎಂದೋ ಮಣ್ಣಾಗುವ ಈ ದೇಹ ಇಂದೇ ಅಳಿಯಲಿ. ನೀನು ನಿನ್ನ ಚಕ್ರವನ್ನ ಪ್ರಯೋಗಿಸು, ನನ್ನನ್ನ ತೀರಿಸು ಎಂದು ಹೇಳಿದನು. ಮುಂದುವರೆದು, ಶ್ರೀ ಮನೋಹರ, ನಿನ್ನನ್ನು ಹೀಗೆ ನೋಡಿ ನನಗೆ ನಗು ಬರುತ್ತಿದೆ. ಹುಲ್ಲನ್ನ ಕತ್ತರಿಸುವುದಕ್ಕೆ ಕೊಡಲಿ ಬೇಕೇ? ಚಕ್ರವನ್ನು ಉಪಯೋಗಿಸಿ ನನ್ನ ಕೂದಲನ್ನ ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಹೇಳಿದನು. ನಂತರ ನೋಡಿ, ಪಾರ್ಥ ಭೀಮರ ನಡುವೆ ನಡೆದ ಶರ ಸಂವಾದವನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ಬಂದಿದೆ. ಹಾಗಾಗಿ ಮೊದಲು ಅವರಿಗೆ ಬಾಣಗಳಿಂದ ವಂದಿಸುವೆ, ನನ್ನ ಪರಾಕ್ರಮವನ್ನ ಪರೀಕ್ಷಿಸು ಎನ್ನುತ್ತಾ ಅರ್ಜುನನು ತನ್ನ ಗಾಂಡೀವಕ್ಕೆ ಬಾಣವನ್ನ ಹೂಡಿ ಹಿರಿಯರಿಗೆ ವಂದನೆಗಳು ಎಂದು ಭೀಷ್ಮನೆಡೆಗೆ ಬಿಟ್ಟಾಗ ಆ ಬಾಣಗಳೆರಡೂ ಬಂದು ಭೀಷ್ಮರ ಪಾದಗಳ ಬಳಿಯಲ್ಲಿ ವಂದನೆಗೆಯುವಂತೆ ಬೀಳುತ್ತದೆ. ಅದನ್ನು ನೋಡಿ ಭೀಷ್ಮರು ಸಂತೋಷಗೊಂಡು ತಾವು ಕೂಡ ಅರ್ಜುನನ ಬಾಣಗಳಿಗೆ ಪ್ರತಿಯಾಗಿ ಬಾಣವನ್ನ ಹೂಡಿದರು. ಹೀಗೆ ಭೀಷ್ಮರು ಬಿಟ್ಟ ಬಾಣಗಳನ್ನು ಅರ್ಜುನನು ತುಂಡರಿಸಿದನು. ನಂತರ ನಗುತ್ತಾ ಭೀಷ್ಮರನ್ನ ಕುರಿತು ಹೀಗೆ ಹೇಳಿದನು, ನಮ್ಮ ತಂದೆಯನ್ನ ಕಳೆದುಕೊಂಡ ದಿನದಿಂದ ನಮ್ಮನ್ನು ನೀವೇ ರಕ್ಷಿಸಿ ಇಂದು ಕೌರವರಿಗೆ ಸಹಾಯ ಮಾಡಲು ಬಂದಿದ್ದೀರಾ? ಚಿಕ್ಕ ಮಕ್ಕಳೊಂದಿಗೆ ಹೀಗೆ ಹೋರಾಡುವುದು ವಿವೇಕವೇ? ಈ ಎರಡು ಪಕ್ಷಗಳಲ್ಲಿರುವವರು ನಿಮ್ಮ ಮಕ್ಕಳೇ ಆಗಿರುವಾಗ ನಮ್ಮಲ್ಲಿ ನಿಮಗೆ ಭೇದವೇ ಎಂದನು. ಆಗ ಭೀಷ್ಮರು ಅರ್ಜುನನಿಗೆ, ಸಣ್ಣ ಮಕ್ಕಳನಂತೆ ಮಾತನಾಡಬೇಡ. ನಿಮ್ಮ 5 ಜನರ ಕುರಿತು ನನ್ನ ಗಮನ ಹಿರಿದೋ ದಯವೋ ದುಗುಡವೋ ಎಂಬುದನ್ನು ಶ್ರೀಕೃಷ್ಣ ಬಲ್ಲನು. ಈಗ ಏತಕ್ಕೆ ಆ ಮಾತು? ಶಿವ ಕೊಟ್ಟ ಬಾಣವನ್ನ ತೆಗೆದು ನನ್ನ ಮೇಲೆ ಪ್ರಯೋಗಿಸು ಎಂದು ಹೇಳಿ ಆಕಾಶವನ್ನೆಲ್ಲ ಆವರಿಸಿಕೊಳ್ಳುವಂತೆ ತಾನು ಬಾಣಗಳ ಸುರಿಮಳೆಗೈದನು. ಇದಿಷ್ಟು ಚಕ್ರಗ್ರಹಣ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳು. ಹಾಗೆ ಇಲ್ಲಿ ಒಂದು ಅರ್ಧಕ ಪದಿಯನ್ನ ಕೊಟ್ಟಿದ್ದಾರೆ, ಹಾಗೆ ಒಂದು ಬಾಮಿನಿ ಷಟ್ಪದಿ ಪದ್ಯವನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಇಲ್ಲಿ ಪ್ರಸ್ತಾರವನ್ನ ಹಾಕಲಾಗಿದೆ ಅಂತ ಹೇಳಿ ನೋಡ್ಬೋದಾಗಿದೆ.